ಇನ್ನೊಂದ್ಸರಿ, ಇನ್ನೊಂದ್ಸರಿ, ಇನ್ನೊಂದ್ಸರಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಃ ಶತಂ. ಇಲ್ಲಿರೋರೆಲ್ಲರಿಗೂ ತೋರಿಸ್ಬಿಡಿ ಒಂದ್ಸರಿ. ಇಲ್ಲಿರೋರೆಲ್ಲರಿಗೂ ತೋರಿಸ್ಬಿಡಿ.
ಆ ಕಡೆನಾ?
ಹೊಯ್, ಅವ್ರಿಗೆ ವಾದ್ಯ ಹೇಳಕ್ ಹೇಳಿ, ಗಟ್ಟಿ ಮೇಲೆ ಹೇಳಕ್ಕೆ. ಇನ್ನೊಂದ್ಸರಿ ಅವರ ಕಣ್ಣನ್ನೇ ನೋಡ್ತಾ ಹೇಳಬೇಕು. ಮೇಡಮ್, ನೀವು ಇವರನ್ನೇ ನೋಡ್ತಾ ಇರಿ, ಅವ್ರು ನೋಡ್ತಾ ಹೇಳಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಃ ಶತಂ. ಮೂರು ಗಂಟೆ ಹಾಕಿ ಗಂಟು ಬಿಡಬೇಡಿ. ಗಟ್ಟಿ ಮೇಳ, ಗಟ್ಟಿ ಮೇಳ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯ ಧಾರಣ ಮುಹೂರ್ತ ಸುಮುಹೂರ್ತೋಸ್ತು ಜನ ಗೃಹ್ಣಂತು. ಮಾಂಗಲ್ಯ ಧಾರಣ ಮುಹೂರ್ತ ಸುಮುಹೂರ್ತೋ ಅಸ್ತು. ಚೂರು ತಗೊಳ್ಳಿ, ಅರ್ಶಿನ ಕುಂಕುಮ ತಟ್ಟೆ ಇಟ್ಕೊಳಕ್ಕೆ. ಅಣ್ಣಯ್ಯ ನೋಡಿ, ಇದು ಮೂರು ಗಂಟೆ ಹಾಕಿ ಗಂಟು ಬಿಡಬೇಡಿ.
ಗಂಟು ಇಟ್ಕೊಳ್ಳಿ.
ಚೂರು ಗ್ಯಾಪಲ್ಲಿ ತಟ್ಟೆಗೆ.
ಅಲ್ಲ, ಗಂಟು ಹಿಂಗೆ ಇಟ್ಕೊಳ್ಳಿ.
ತಟ್ಟೆ ಲಕ್ಷ್ಮಣ್ ಭಟ್ರ ಕೈಲಿ ಕೊಡಿ. ಲಕ್ಷ್ಮಣ್ ಭಟ್ರ ಎಡದ ಕೈಯಲ್ಲಿ ಗಂಟು ಹಿಡ್ಕೊಳ್ಳಿ, ಬಲದ ಕೈಯಲ್ಲಿ ಅದಕ್ಕೆ ಒಂಚೂರು ಅರಿಶಿನ ಮುಟ್ಸಿ. ಮೂರಾಗ್ಲಿ, ಮೂರಾಯ್ತಲ್ಲ. ಒಂಚೂರು ಅರಿಶಿನ ಮುಟ್ಸಿ, ಕುಂಕುಮ ಮುಟ್ಸಿ, ಚೂರು ಅಕ್ಷತೆ ಕಾಳು ಮುಟ್ಸಿ, ಚೂರು ಹೂ ಮುಟ್ಸಿ.